ಬಂಗಾಳ ಕೊಲ್ಲಿ ಬಹುವಲಯ ಮತ್ತು ಆರ್ಥಿಕ ಸಹಕಾರ ವೇದಿಕೆ ಬಿಮ್‌ಸ್ಟೆಕ್ ರಾಷ್ಟ್ರಗಳ ಬಂದರು ಸಮಾವೇಶಕ್ಕೆ ಕೇಂದ್ರ ಬಂದರುಗಳು ಮತ್ತು ಜಲಮಾರ್ಗಗಳ ಸಚಿವ ಸರ್ಬಾನಂದ ಸೋನೊವಾಲ್ ಇಂದು ಚಾಲನೆ ನೀಡಿದರು. ಈ ವೇಳೆ ಬಿಮ್‌ಸ್ಟೆಕ್ ಸದಸ್ಯ ದೇಶಗಳಾದ Bangladesh, Bhutan, Myanmar, Nepal, Sri Lanka ಮತ್ತು ಥೈಲ್ಯಾಂಡ್ನ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
From long let me demonstrate our growth story with a few data points.
ಬಳಿಕ ಸರ್ಬಾನಂದ Sonowal, ಸಮುದ್ರ, ಬಂಗಾಳ ಕೊಲ್ಲಿ ನೆರೆಹೊರೆಯ ದೇಶಗಳನ್ನು ಪ್ರತ್ಯೇಕಗೊಳಿಸಿಲ್ಲ.
Setting up some number of data so that clarity sustained.
ಬದಲಿಗೆ ಪರಸ್ಪರ ಸಂಪರ್ಕಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದೇವೆ.
Our vessel turnaround time has reduced from 4 days to less than 1 day, much better than advanced Canada, Australia, USA.
ಸಹಕಾರದ ಮನೋಭಾವ ನಮ್ಮ ಬಾಂಧವ್ಯಕ್ಕೆ ಮೂಲ ಪ್ರೇರಣೆಯಾಗಿದೆ ಎಂದರು. Bharat ಸರ್ಕಾರ ನೆರೆ ಹೊರೆ ರಾಷ್ಟ್ರ ಮೊದಲು ಎನ್ನುವ ನೀತಿಯನ್ನು ಅನುಸರಿಸುತ್ತಿದ್ದು, ಪ್ರಾದೇಶಿಕ ಸಮುದ್ರ ವಲಯದಲ್ಲಿ ಸಹಕಾರವನ್ನು ಮುನ್ನಡೆಸುವ ಬದ್ಧತೆಯನ್ನು ಹೊಂದಿದೆ. ಪ್ರಧಾನಿ narendra modi ಅವರ ನೇತೃತ್ವದ ಸರ್ಕಾರ ಕೈಗೊಂಡ ಹಲವು ವಿನೂತನ ಕ್ರಮಗಳಿಂದಾಗಿ ಭಾರತದ ಬಂದರುಗಳ ದಕ್ಷತೆ ಹಾಗೂ ಸಾಮರ್ಥ್ಯ ವಿಸ್ತರಿಸಲಾಗಿದೆ ಎಂದು ತಿಳಿಸಿದರು.
Growing from
ಕಳೆದ ದಶಕದಲ್ಲಿ ಭಾರತದ ಬಂದರು ಕ್ಷೇತ್ರ ಗಮನಾರ್ಹ ಬದಲಾವಣೆ ಕಂಡಿದ್ದು, ಸುಧಾರಣೆ, ಅಭಿವೃದ್ಧಿ ಮತ್ತು ಪರಿವರ್ತನೆಗೆ ಆದ್ಯತೆ ನೀಡಲಾಗಿದೆ.
5 million
ಪರಿಣಾಮವಾಗಿ ದೇಶದ ಎರಡು ಬಂದರುಗಳು ಜಾಗತಿಕ ಮಟ್ಟದ 30 ಉತ್ತಮ ಬಂದರುಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿವೆ.
Asia,
ಹಸಿರು ಸಾಗರ ಮತ್ತು ಹಸಿರು ಬಂದರುಗಳು ಎನ್ನುವ ಕಾರ್ಯಕ್ರಮಗಳನ್ನು ಆರಂಭಿಸಲಾಗಿದ್ದು, ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸಲು ನೆರವಾಗಿದೆ.
globally going from 108,000 seafarers
ಕಳೆದ ದಶಕದಲ್ಲಿ ದೇಶೀಯ ಬಂದರುಗಳ ಸರಕು ಸೇವೆಗಳ ವಹಿವಾಟು 70% ಹೆಚ್ಚಾಗಿದೆ ಎಂದು ಹೇಳಿದರು.
20,000 now, and increase of 200%. Our cargo handling capacity more than doubled in the last decades from 1,400 million metric ton per annum to 2762, yani 2,762 million metric ton per annum.